ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಯ ಮತ್ತೊಂದು ಕೊಡುಗೆ. ಈ ದಿನ ಯಾವ ಅಕ್ಷರದಿಂದ ಮೊದಲು ಪ್ರಾರಂಭವಾಗುವ ಹೆಸರಿನ ಜನರು ತಮ್ಮ ಮನೆಯನ್ನು ತಮ್ಮ ಊರಿನ ಪೂರ್ವ ದಿಕ್ಕಿನಲ್ಲಿ ಮನೆಯನ್ನು ಕಟ್ಟಿದರೆ ಹೆಚ್ಚೆಚ್ಚು ಅಭಿವೃದ್ಧಿ ಐಶ್ವರ್ಯ ಲಭಿಸುವುದು ಹಾಗೂ ಇತರೆ ದಿಕ್ಕಿನಲ್ಲಿ ಮನೆ ಕಟ್ಟಿದರೆ ಲಾಭ ನಷ್ಟ ಏನಾಗುತ್ತದೆ ಎಂಬುದನ್ನು ತಿಳಿಸಲಾಗಿದೆ. ಇದು ಹೆಚ್ಚಾಗಿ ಗ್ರಾಮ ಮತ್ತು ಹಳ್ಳಿಗಳಿಗೆ, ಊರುಗಳಿಗೆ ಹೆಚ್ಚು ಅನ್ವಯವಾಗುವುದು. ಸ್ವಂತ ಮನೆ ಇಲ್ಲದೆ ನೆಲೆ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಚಿಕ್ಕದಾದರೂ ತಮ್ಮ ಯಥಾಶಕ್ತಿ ಅನ್ವಯ ಒಂದು ಮನೆಯನ್ನು ತಾವು ಹುಟ್ಟಿ ಬೆಳೆದ ಹಳ್ಳಿ, ತಾಲೂಕು, ಹೋಬಳಿ, ಗ್ರಾಮಗಳಲ್ಲಿ ಒಂದು ಮನೆಯನ್ನು ಕಟ್ಟಬೇಕೆಂಬ ಆಸೆ ಎಲ್ಲರಿಗೂ ಇರುತ್ತದೆ. ಇದು ವಾಸ್ತು ಪ್ರಕಾರವಾಗಿ ಇದ್ದರೆ ಅಭಿವೃದ್ಧಿ, ಆಯಸ್ಸು, ಐಶ್ವರ್ಯ, ಸುಖ, ಸಂತೋಷ ಹೆಚ್ಚುವುದು. ಅಲ್ಲದೆ ವಂಶವು ಉತ್ತರೋತ್ತರವಾಗಿ ಬೆಳೆಯುವುದು. ಗ್ರಾಮ ವಾಸ್ತು ಪ್ರಕಾರ ನಿಮ್ಮ ರಾಶಿಗೆ ನಕ್ಷತ್ರ ಗೊತ್ತಿದ್ದರೂ ಇಲ್ಲವೇ ಈ ಮುಂದೆ ಹೇಳುವ ಅಕ್ಷರಗಳಿಂದ ಪ್ರಾರಂಭವಾಗುವ ಹೆಸರಿನ ಜನರು ಆ ಗ್ರಾಮದಲ್ಲಿ ಯಾವ ದಿಕ್ಕಿಗೆ ಮನೆಯನ್ನು ಕಟ್ಟಿದರೆ ಶುಭ ಮತ್ತು ಅಶುಭ, ಲಾಭ ಮತ್ತು ನಷ್ಟ ಏನೆಂಬುದನ್ನು ತಿಳಿಸಲಾಗಿದೆ. ಸೂರ್ಯ ಉದಯಿಸುವ ದಿಕ್ಕು ನೋಡಿ ನಿಮ್ಮ ಮನೆಯ ದಿಕ್ಕನ್ನು ಪರಿಗಣಿಸಿ, ಇಲ್ಲವೇ ಮೊಬೈಲ್ನಲ್ಲಿ ಇರುವ ಕಂಪಾಸನ್ನು ನೋಡಿ ನಿಮ್ಮ ಮನೆಯ ಇರುವ ದಿಕ್ಕನ್ನು ತಾವು ಕಂಡುಹಿಡಿದುಕೊಳ್ಳಬಹುದಾಗಿದೆ. ಯಾರ ಹೆಸರಿನ ಅಕ್ಷರ ಕನ್ನಡ ವರ್ಣಮಾಲೆಯ ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ, ಅಂ, ಅಹ ಅಂದರೆ ಆ ವರ್ಗದ ಅಕ್ಷರಗಳ ಪ್ರಾರಂಭವಾಗುವ ಜನರು ಅಥವಾ ಆ ಹೆಸರಿನ ವ್ಯಕ್ತಿಗಳು ಆ ಗ್ರಾಮದ ಪೂರ್ವ ದಿಕ್ಕಿನಲ್ಲಿ ಮನೆಯನ್ನು ಕಟ್ಟಿದರೆ ಆರೋಗ್ಯ, ಅಧಿಕಾರ, ತೇಜಸ್ಸು, ಆಯಸ್ಸು, ಹಣಕಾಸು, ಐಶ್ವರ್ಯ ಹೆಚ್ಚುವುದು. ನೈಋತ್ಯ ದಿಕ್ಕಿನಲ್ಲಿ ಮನೆ ಇದ್ದರೆ ಒಮ್ಮೆ ನೋವು, ಒಮ್ಮೆ ನಲಿವು, ಹಾಕಿದ ಬಂಡವಾಳಕ್ಕೆ ಮೋಸವಿಲ್ಲ, ಅಲ್ಲಿದ್ದು ಅಲ್ಲಿಗೆ ಸರಿಯಾಯಿತು ಅಂದರೆ ಲಾಭ ನಷ್ಟಗಳು ಸರಿಸಮಾನವಾಗಿರುವುದು. ದಕ್ಷಿಣ ದಿಕ್ಕಿನಲ್ಲಿ ಮನೆ ಇದ್ದರೆ ಗ್ರಾಮದ ಪ್ರತಿನಿಧಿಯಾಗುವರು, ಅಂದರೆ ಗ್ರಾಮ ಲೆಕ್ಕಿಗ, ಪಂಚಾಯಿತಿ ಮೆಂಬರ್, ಪಂಚಾಯಿತಿ ಅಧ್ಯಕ್ಷ, ರಾಜಕೀಯ ಮುಖಂಡ, ಊರಿನ ಪ್ರಮುಖನಾಗುವರು. ಒಂದಲ್ಲ ಒಂದು ರೀತಿಯಲ್ಲಿ ಆ ಮನೆಗೆ ಜನ ಆಕರ್ಷಣೆಯಿಂದ ಬರುವ ಸಂಖ್ಯೆ ಹೆಚ್ಚಾಗುವುದು. ಯಾವುದೇ ಗಂಡಾಂತರು ಬಂದರೆ ತಪ್ಪಿ ಹೋಗುವುದು ಮತ್ತು ಆಯಸ್ಸು ಹೆಚ್ಚುವುದು. ಮತ್ತು ಗ್ರಾಮ ಅಥವಾ ಹಳ್ಳಿಯ ನೈಋತ್ಯ ದಿಕ್ಕಿನಲ್ಲಿ ಮನೆ ಇದ್ದರೆ ಆ ಮನೆಯಲ್ಲಿ ದುಡಿಯುವವರ ಸಂಖ್ಯೆ ಹೆಚ್ಚುವುದು. ಸ್ವಂತ ಉದ್ಯೋಗದಿಂದ ಹೆಚ್ಚು ಹೆಚ್ಚು ಲಾಭ ಗಳಿಸುವರು. ವಾಹನ, ಚಿನ್ನ, ಬೆಳ್ಳಿ, ಸ್ಥಿರಾಸ್ತಿ, ಜಮೀನು ಕೊಳ್ಳುವರು. ವ್ಯಾಪಾರ, ಉದ್ಯಮ, ದುಡಿಮೆ, ಸಂಪಾದನೆ ಇವರ ಅಭಿವೃದ್ಧಿ ಮಂತ್ರ, ಏಳಿಗೆ ಹೆಚ್ಚುವುದು. ಮನೆಯು ಗ್ರಾಮದ ಅಥವಾ ಹಳ್ಳಿಯ ಪಶ್ಚಿಮ ದಿಕ್ಕಿನಲ್ಲಿ ಇದ್ದರೆ ಅಕ್ಕಪಕ್ಕದವರ, ದಾಯಾದಿಗಳ, ನೆಂಟರಿಷ್ಟರ ಕಾಟ ಹೆಚ್ಚುವುದು. ಅಲ್ಲದೆ ಪ್ರತಿನಿತ್ಯ ಜಗಳ, ಗಲಾಟೆ, ಭಿನ್ನಾಭಿಪ್ರಾಯ ಹೆಚ್ಚುವುದು. ಒಟ್ಟಿನಲ್ಲಿ ಶಾಂತಿ ನೆಮ್ಮದಿ ಕೆಡುವುದು. ಆ ಮನೆಯ ಅಭಿವೃದ್ಧಿ ನಿಂತ ನೀರಾಗುವುದು.
ಗ್ರಾಮದಲ್ಲಿ ವಾಯುವ್ಯ ದಿಕ್ಕಿನಲ್ಲಿ ಮನೆ ಇದ್ದರೆ ಆ ಮನೆ ಕಟ್ಟಿದ ನಂತರ ಇವರ ಅಭಿವೃದ್ಧಿ ಹೆಚ್ಚುವುದು. ಒಂದು ಮನೆಯಿಂದ ಹಲವು ಮನೆ, ಒಂದು ವಾಹನದಿಂದ ಹಲವು ವಾಹನ ಖರೀದಿ, ಹೆಚ್ಚು ಸಂಪಾದನೆ, ಐಶ್ವರ್ಯ, ಅಭಿವೃದ್ಧಿ ಹೆಚ್ಚುವುದು. ಉತ್ತರ ದಿಕ್ಕಿನಲ್ಲಿ ಮನೆಯನ್ನು ಕಟ್ಟಿದರೆ ಗ್ರಾಮದಲ್ಲಿ ಈ ಮನೆ ಕಟ್ಟಿದ ನಂತರ ವಿವಾಹ ಭಾಗ್ಯ, ಜಮೀನು ಖರೀದಿ, ಅಲ್ಲದೆ ಪುತ್ರಿ ಜನನವಾದರೆ ಅದೃಷ್ಟದ ಮೇಲೆ ಅದೃಷ್ಟ ಲಕ್ಷ್ಮೀ ರೂಪದಲ್ಲಿ ದೊರೆಯುವುದು. ಈಶಾನ್ಯ ದಿಕ್ಕಿನಲ್ಲಿ ಮನೆಯನ್ನು ಕಟ್ಟಿದರೆ ಗ್ರಾಮದಲ್ಲಿ ಕೋಟಿ ಬಂದರೂ ಸಾಕಾಗುವುದಿಲ್ಲ, ಎಲ್ಲವೂ ದಂಡದೋಷಕ್ಕೆ ಹೋಗುವುದು. ಕೈ ತುಂಬ ಸಂಪಾದನೆ, ಕೊನೆಯಲ್ಲಿ ಉಳಿಯುವುದು ಖಾಲಿ ಕೈ. ಮನೆ ತುಂಬ ವಸ್ತುಗಳು ಇದ್ದರೂ ಕೈಯಲ್ಲಿ 5 ಪೈಸಾ ಇರುವುದಿಲ್ಲ. ಜೊತೆಗೆ ಎಲ್ಲವೂ ಇದ್ದು ದುಃಖಕರವಾದ ಸನ್ನಿವೇಶಗಳನ್ನು ಎದುರಿಸಬೇಕಾಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.